ಎಲ್ರಿಗೂ ನಮಸ್ಕಾರಗಳು. ಕನ್ನಡ ವ್ಯಾಕರಣ ಪ್ರಬಂಧಕ್ಕೆ ಸ್ವಾಗತ.
ನಮಸ್ಕಾರ ಸಹೃದಯ ಬಂಧುಗಳೇ ಹಾಗೂ ನನ್ನ ನೆಚ್ಚಿನ ಎಲ್ಲ ವಿದ್ಯಾರ್ಥಿನಿ ವಿದ್ಯಾರ್ಥಿನಿ ಮಿತ್ರರೇ, ನಾನು ಈ ವಿಡಿಯೋದಲ್ಲಿ ಪ್ರಬಂಧವನ್ನು ಹೇಗೆ ರಚನೆ ಮಾಡೋದು, ಅದರ ಹಂತಗಳ್ಯಾವ್ಯಾವು, ಪ್ರಬಂಧವನ್ನು ನಾವು ಬರಿಬೇಕಾದ್ರೆ ಹಂತಗಳ್ಯಾವುವು, ಈ ದಿನ ಪ್ರಬಂಧವನ್ನು ಎಲ್ಲ ಮಾಧ್ಯಮಿಕ ಹಾಗೂ ಪ್ರೌಢಶಾಲಾ ಹಾಗೂ ಡಿಗ್ರಿ, PUC ಕಾಲೇಜುಗಳಲ್ಲಿ ಹಾಗೂ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿಯೂ ಸಹ ಕೇಳ್ತಾರೆ. KAS, KPS ಹೀಗೆ ಲಿಖಿತ ಪರೀಕ್ಷೆಗಳನ್ನು ಬರೆಯುವಂಥ ಕರ್ನಾಟಕ ಸರ್ಕಾರದ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹಾಗೂ ವಿದ್ಯಾರ್ಥಿಗಳಿಗೆ ಪಬ್ಲಿಕ್ ಪರೀಕ್ಷೆಗಳಲ್ಲೂ ಸಹ ಪ್ರಬಂಧ ಅನ್ನೋದು ಇರ್ತದೆ. ನೀವು IASಗೆ ಹೋದಾಗ ಒಂದು ಜನರಲ್ ಸ್ಟಡೀಸಲ್ಲಿ ಕನ್ನಡ ಅಥವಾ ಇಂಗ್ಲೀಷಲ್ಲೂ ಸಹ ಪ್ರಬಂಧ ಬರೆಯೋದಿರುತ್ತೆ. ಕನ್ನಡ ಮೀಡಿಯಮ್ ವಿದ್ಯಾರ್ಥಿಗಳಿಗೆ IAS, IPS, UPSC exam, civil service ಎಕ್ಸಾಮ್ನ ತೊಗೊಳ್ಳುವಂಥ ವಿದ್ಯಾರ್ಥಿನಿ ವಿದ್ಯಾರ್ಥಿನಿ ಮಿತ್ರರಿಗೂ ಸಹ ಪ್ರಬಂಧ ಇರುತ್ತೆ. ಅದರಲ್ಲಿ ಹೇಗಿರುತ್ತಪ್ಪ ಅಂದರೆ, ಈ ಪ್ರಬಂಧವನ್ನು ಸುಮಾರು 400 ಪದಗಳಿಗೆ ಮೀರದಂತೆ ಬರೆಯಿರಿ ಅಂತ ಇರುತ್ತೆ. ಒಂದು ಪದಬಂಧನ ಕೇಳಿರ್ತಾರೆ. ಆ ಪದಬಂಧವನ್ನೇ ಮೀರಿ ನೀವು ಪ್ರಬಂಧನ ಬರೀಬಾರ್ದು ಕಾಂಪಿಟೇಟಿವ್ ಎಕ್ಸಾಮಲ್ಲಿ. ಅದು KPSC ಇರ್ಬೋದು, UPSC ಇರ್ಬೋದು, ಅದು ನಿಮ್ಮ ಒಂದು ಜ್ಞಾನದ ಕೌಶಲ್ಯ, ನಾಲೆಜ್ ಸ್ಕಿಲ್ಲನ್ನು ಅಳೆಯೋಕ್ಕೆ ಅದನ್ನು ಇಟ್ಟಿರ್ತಾರೆ. ಇದು ಸಹ ಪ್ರಬಂಧ ಅನ್ನೋದೊಂದು ಬರವಣಿಗೆ ಶೈಲಿ, ಒಂದು ಕ್ರಿಯೇಟಿವಿಟಿ, ಸೃಜನಶೀಲ ಬರವಣಿಗೆ. ನೀವು ಶಾಲಾ ಹಂತಗಳಲ್ಲೂ ಇರುತ್ತೆ, ಕಾಲೇಜುಗಳ ಹಂತದಲ್ಲೂ ಇರುತ್ತೆ, ವಿಶ್ವವಿದ್ಯಾನಿಲಯಗಳ ಹಂತದಲ್ಲೂ ಇರುತ್ತೆ. ಈ ಪ್ರಬಂಧನ ಒಂದು ವಿಷಯ, ಟಾಪಿಕ್ ಬಹಳ ಮುಖ್ಯವಾದುದು. ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಈ ಪ್ರಬಂಧವನ್ನು ನಾವು ವಿಡಿಯೋವನ್ನು ಮಾಡುತ್ತೀನಿ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, Viju Smart 19 YouTube channel. ಎಲ್ಲರಿಗೂ ಸಹ ಇದರ ಹೆಚ್ಚಿನ ಜ್ಞಾನ ಸಿಗುತ್ತೆ ಅಂತ ನಾನು ಭಾವಿಸ್ಕೋತೀನಿ. ಬನ್ನಿ, ವಿಡಿಯೋನ ನಾನು ಸ್ಟಾರ್ಟ್ ಮಾಡೋಣ. Let's go. ಪ್ರಬಂಧಗಳು ಈ ಟಾಪಿಕ್ಕು. ಆದರೆ ಪ್ರಬಂಧ ಅಂದ್ರೇನು? ಅದಕ್ಕಿಂತ ಮುನ್ನ ನಮ್ಮ Viju Smart 19 YouTube ಚಾನಲ್ನ subscribe ಮಾಡ್ಕೊಳ್ಳಿ. ಪ್ರಬಂಧ ಅಂದ್ರೇನು ಅಂದರೆ, ಬಂಧ ಎಂದರೆ ಕಟ್ಟುವುದು, ಬಂಧಿಸುವುದು ಎಂದು ಅರ್ಥ. ಪ್ರಬಂಧ ಎಂದರೆ ಚೆನ್ನಾಗಿ, ಸುಂದರವಾಗಿ, ವ್ಯವಸ್ಥಿತವಾಗಿ, ಅರ್ಥಪೂರ್ಣವಾಗಿ, ಖಚಿತ ವಾಕ್ಯಗಳ ಮೂಲಕ ಬಂಧಿಸುವುದು ಎಂದು ಅರ್ಥ. ಅರ್ಥಪೂರ್ಣ ಖಚಿತ ವಾಕ್ಯಗಳ ಮೂಲಕ ವ್ಯಕ್ತಿಯ ಆಲೋಚನೆಗಳನ್ನು ಲಿಖಿತವಾಗಿ ಅಭಿವ್ಯಕ್ತಿಸುವ ಹಾಗೂ ನಿರ್ದಿಷ್ಟ ವಿಷಯವನ್ನು ಕ್ರಮಬದ್ಧ ರೀತಿಯಲ್ಲಿ ಸಮರ್ಪಕವಾಗಿ ನಿರೂಪಿಸುವ ಪರಿಯನ್ನು ಪ್ರಬಂಧ ರಚನೆ ಎನ್ನಬಹುದು. ಇನ್ನೊಮ್ಮೆ, ಅರ್ಥಪೂರ್ಣ ಖಚಿತ ವಾಕ್ಯಗಳ ಮೂಲಕ ವ್ಯಕ್ತಿಯ ಆಲೋಚನೆಗಳನ್ನು ಲಿಖಿತವಾಗಿ ಅಭಿವ್ಯಕ್ತಿಸುವ ಹಾಗೂ ನಿರ್ದಿಷ್ಟ ವಿಷಯವನ್ನು ಕ್ರಮಬದ್ಧ ರೀತಿಯಲ್ಲಿ ಸಮರ್ಪಕವಾಗಿ ನಿರೂಪಿಸುವ ಪರಿಯನ್ನು ಪ್ರಬಂಧ ರಚನೆ ಎನ್ನಬಹುದು. ಪ್ರಬಂಧದಲ್ಲಿ ವಿಚಾರದ ಏಕತೆ, ವಿಷಯ ಸಂಗ್ರಹ, ಕ್ರಮಬದ್ಧತೆ, ವಿಷಯ ವಿಸ್ತಾರ, ವಿವಿಧತೆ, ಶೈಲಿಯಲ್ಲಿ ಸರಳತೆ, ಸಂಕ್ಷಿಪ್ತತೆ, ವೈಯಕ್ತಿಕತೆ, ಸೂಕ್ತವಾದ ವಿಷಯ ನಿರೂಪಣೆ, ಸುಸಂಬದ್ಧತೆ, ಸಮತೋಲನದ ವಿಷಯದ ತಾರ್ಕಿಕ ಜೋಡಣೆ, ಪರಿಣಾಮಕಾರಿಯಾದ ಶುದ್ಧವೂ ಸುಲಭವೂ ಸಂವಹನ ಶೈಲಿಯು ಇರುವುದೇ ಉತ್ತಮ ಪ್ರಬಂಧದ ಲಕ್ಷಣವಾಗಿದೆ. ಹಾಗಾದರೆ ಪ್ರಬಂಧ ರಚನೆಯ ಹಂತಗಳನ್ನು ತಿಳಿದುಕೊಳ್ಳೋಣ ಡಿಯರ್ಸ್. ಪ್ರಬಂಧ ರಚನೆಯಲ್ಲಿ ಮೂರು ಹಂತಗಳಿವೆ. ಎಷ್ಟಿದಾವಪ್ಪ ಅಂದರೆ, ಪ್ರಬಂಧ ರಚನೆಯಲ್ಲಿ ಮೂರು ಹಂತಗಳಿವೆ. ಮೊದಲನೆಯದು, ಫಸ್ಟ್ ಒನ್, ಪ್ರಸ್ತಾವನೆ, ಪೀಠಿಕೆ ಅಂತ ಕರೀತಾರೆ. ಇಂಗ್ಲೀಷಲ್ಲಿ ಇಂಟ್ರೊಡಕ್ಷನ್ ಅಂತ ಕರೀತಾರೆ. ಪ್ರಸ್ತಾವನೆಯು ಸಂಕ್ಷಿಪ್ತವಾಗಿ ಆಕರ್ಷಕವಾಗಿ ಇರಬೇಕು. ನೋಡಿ, ವೆರಿ ಇಂಪಾರ್ಟೆಂಟು. ಪ್ರಸ್ತಾವನೆಯು ಸಂಕ್ಷಿಪ್ತವಾಗಿ ಆಕರ್ಷಕವಾಗಿ ಇರಬೇಕು. ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಮಕ್ಕಳ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬರೆಯುವಂಥ ವಿದ್ಯಾರ್ಥಿನಿ ವಿದ್ಯಾರ್ಥಿನಿ ಮಿತ್ರರೇ, ಡಿಯರ್ ಸ್ಟೂಡೆಂಟ್ಸ್, ಸಹೃದಯ ಓದುಗರಲ್ಲಿ ಆಸಕ್ತಿಯನ್ನು ಅರಳಿಸುವಂತಿರಬೇಕು. ಪ್ರಬಂಧದ ವಿಷಯದ ಖಚಿತತೆಯನ್ನು ಸ್ಪಷ್ಟಪಡಿಸಬೇಕು. ನೀಡಿರುವ ವಿಷಯಕ್ಕೆ ಒತ್ತು ಕೊಟ್ಟಿರಬೇಕು. ಎರಡನೇದು ವಿಷಯ ನಿರೂಪಣೆ, ಅಂದರೆ ಬೆಳವಣಿಗೆ. ಅಂದರೆ ಏನು ವಿಷಯ ನಾವು ನಿರೂಪಿಸೋದು, ಡೆವಲಪ್ಮೆಂಟ್ ಏನು, ಎಸ್ಸೆ ಡೆವಲಪ್ಮೆಂಟ್ ಅಂದಾಗ, ವಿಷಯ ನಿರೂಪಣೆಯೇ ಪ್ರಬಂಧದ ಪ್ರಮುಖ ಜೀವಾಳ. ವಿಷಯವನ್ನು ಹಂತ ಹಂತವಾಗಿ ತಾರ್ಕಿಕವಾಗಿ ಪ್ರಸ್ತುತಪಡಿಸಬೇಕು. ವಿಷಯಕ್ಕೆ ಅಗತ್ಯವಿರುವ ಗಾದೆ, ನುಡಿಗಟ್ಟು, ದೃಷ್ಟಾಂತಗಳಿಂದ ವಿಷಯಕ್ಕೆ ಪುಷ್ಟಿ ನೀಡಬೇಕು. ಅಗತ್ಯವಿರುವ ಅಂಕಿಅಂಶಗಳಿಂದ, ಅಂದರೆ ಅಗತ್ಯವಿರುವ ಅಂಕಿಅಂಶಗಳಿಂದ ಪ್ರಬಂಧದ ಮಹತ್ವವನ್ನು ಹೆಚ್ಚಿಸಬೇಕು. ಮೂರನೇ ಪಾಯಿಂಟ್ ಏನಪ್ಪ ಅಂದರೆ ಉಪಸಂಹಾರ, ಅಂದರೆ ಮುಕ್ತಾಯ, ಕನ್ಕ್ಲೂಷನ್ ಅಂತೀವಲ್ಲ ಅದು.
ಪ್ರಬಂಧದ ಅಂತ್ಯದಲ್ಲಿ ಸಂಕ್ಷಿಪ್ತವಾಗಿ ಸಾರಾಂಶದಂತೆ ವಿಷಯ ಮಂಡಿಸಬೇಕು. ವಿಷಯದ ಬಗ್ಗೆ ನಿಮ್ಮ ಸ್ವಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕು. ಡಿಯರ್ ಸ್ಟೂಡೆಂಟ್ಸ್, ನೋಡಿ, ಇದು ಇಷ್ಟು ಪ್ರಬಂಧ ರಚನೆಯ ಮೂರು ಹಂತಗಳು. ಮೊದಲನೇದು ಪ್ರಸ್ತಾವನೆ, ಎರಡನೇದು ವಿಷಯ ನಿರೂಪಣೆ, ಮೂರನೇದು ಉಪಸಂಹಾರ. ಇದರ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ನಮ್ಮ YouTube ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾವು ಮಾದರಿಯ ಬಗ್ಗೆ ತಿಳ್ಕೊಳ್ಳೋಣ. ಪ್ರಬಂಧದ ಮಾದರಿಯ ಬಗ್ಗೆ ನಾನು ಎರಡು ಮಾದರಿ ಪ್ರಬಂಧಗಳನ್ನ ಹೇಳ್ತೀನಿ. ಒಂದನೇದು ವೃತ್ತಪತ್ರಿಕೆ, ಅಂದರೆ ಸಮಾಚಾರ ಪತ್ರ ಅಂತ, ನ್ಯೂಸ್ ಪೇಪರ್ ಅಂತೀವಲ್ಲ ಅದು. ವೃತ್ತಪತ್ರಿಕೆಗಳು ದೂರದರ್ಶನ, ರೇಡಿಯೋಗಳಂತೆ ಇದು ಒಂದು ಮಾಧ್ಯಮವಾಗಿದೆ. ವೃತ್ತಪತ್ರಿಕೆಗಳು ಲಿಖಿತ ರೂಪದಲ್ಲಿ ದೇಶದಲ್ಲಿ ನಡೆಯುವ ವಿಷಯಗಳು, ಆರ್ಥಿಕ ವಿಷಯಗಳು, ರಾಜಕೀಯ, ಸಾಮಾಜಿಕ ವಿಷಯಗಳನ್ನು ಮತ್ತು ಮನರಂಜಿಸಲು ಚಿತ್ರ ಮಾಧ್ಯಮದ ಬಗ್ಗೆ ಮತ್ತು ಕ್ರೀಡೆಗಳ ಬಗ್ಗೆ ಚಾಚೂ ತಪ್ಪದೆ ತಿಳಿಸುವ ಒಂದು ಮಾಧ್ಯಮವಾಗಿದೆ. ಪ್ರಪಂಚದಲ್ಲಿ ಪ್ರತಿನಿತ್ಯ ಎಷ್ಟೋ ಮಂದಿಗೆ ವೃತ್ತಪತ್ರಿಕೆಗಳಿಲ್ಲದಿದ್ದರೆ ಆ ದಿನ ಆರಂಭವಾದಂತೆ ಕಾಣುವುದಿಲ್ಲ. ಆಧುನಿಕ ಮಾನವನ ಜೀವನದಲ್ಲಿ ಕಾಫಿ, ಟೀ ಎಷ್ಟು ಮುಖ್ಯವೋ ಅದೇ ರೀತಿ ವೃತ್ತಪತ್ರಿಕೆಗಳು ಆತನ ಜೀವನದಲ್ಲಿ ಹಾಸುಹೊಕ್ಕಾಗಿದೆ. ವೃತ್ತಪತ್ರಿಕೆಗಳು ಮುಖ್ಯವಾಗಿ ವಿಶ್ವದ ದೈನಂದಿನ ಆಗುಹೋಗುಗಳ ವಾರ್ತೆಯನ್ನು ಮುಟ್ಟಿಸುವ ಸಾಧನಗಳಾಗಿವೆ. ಸಾಮಾನ್ಯವಾಗಿ ವೃತ್ತಪತ್ರಿಕೆಗಳು ಬೆಳಗಿನ ವೇಳೆಯಲ್ಲಿ ಹೊರಬರುತ್ತವೆ. ಕೆಲವು ದೊಡ್ಡ ನಗರದಲ್ಲಿ ಮಧ್ಯಾಹ್ನದ, ಸಂಜೆಯ ಪತ್ರಿಕೆಗಳು ಪ್ರಕಟಗೊಳ್ಳುತ್ತವೆ. ರಾಷ್ಟ್ರದ ಮತ್ತು ವಿಶ್ವದ ರಾಜಕೀಯ ಪ್ರಚಲಿತ ಘಟನೆಗಳು, ವಿದ್ಯಮಾನಗಳು ವೃತ್ತಪತ್ರಿಕೆಗಳ ಮುಖ್ಯ ವಾರ್ತಾ ವಿಚಾರಗಳಾಗಿರ್ತವೆ ಮಕ್ಕಳ. ಮುಂದುವರೆದು ಪತ್ರಿಕೆಗಳಿಗೆ ವಾರ್ತೆ ಒದಗಿಸುವ ಸಂಸ್ಥೆಗಳು ಹಲವಿದೆ. ವರದಿಗಾರರನ್ನು ಆಯಾ ಪತ್ರಿಕೆಗಳು ನೇಮಿಸಿರುತ್ತವೆ. ಭಾರತದ ಹಲವು ಪ್ರಾದೇಶಿಕ ಪತ್ರಿಕೆಗಳು ಈ ಕೆಳಕಂಡಂತಿವೆ: Times of India, Deccan Herald, Indian Express, Tribune, the Hindustan Times ಹೀಗೆ ಮೊದಲಾದ ಪತ್ರಿಕೆಗಳು ಭಾರತದಲ್ಲಿ ಹಲವಿವೆ. ಹಾಗೆಯೇ ಕನ್ನಡದಲ್ಲಿ ಹಲವು ಪತ್ರಿಕೆಗಳಿವೆ. ಪ್ರಜಾವಾಣಿ, ಉದಯವಾಣಿ, ಕನ್ನಡಪ್ರಭ, ವಿಜಯ ಕರ್ನಾಟಕ ಮೊದಲಾದ ಪತ್ರಿಕೆಗಳಿವೆ. ಕನ್ನಡದಲ್ಲಿ ಹಲವು ಪತ್ರಿಕೆಗಳಿವೆ. ಪ್ರಜಾವಾಣಿ, ಉದಯವಾಣಿ, ಕನ್ನಡಪ್ರಭ, ವಿಜಯ ಕರ್ನಾಟಕ ಮೊದಲಾದ ಪತ್ರಿಕೆಗಳಿವೆ. ಹೀಗೆ ಈ ರೀತಿ ಸ್ಪಷ್ಟವಾಗಿ, ನಿಖರವಾಗಿ ನೀವು ಪ್ರಬಂಧವನ್ನು ಮೂರು ಹಂತಗಳಲ್ಲಿ ಬರೀಬೇಕು ಡಿಯರ್ ಸ್ಟೂಡೆಂಟ್ಸ್ ಹಾಗೂ ಮಕ್ಕಳ.
ಎರಡನೇ ಪ್ರಬಂಧ ಸ್ವಾತಂತ್ರ್ಯ ದಿನಾಚರಣೆ. ಸ್ವಾತಂತ್ರ್ಯ ದಿನಾಚರಣೆ ಇಂಗ್ಲೀಷಲ್ಲಿ ಇಂಡಿಪೆಂಡೆನ್ಸ್ ಡೇ ಅಂತೀವಲ್ಲ ಅದು, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. essay ಬಗ್ಗೆ, ಪ್ರಬಂಧ ಬಗ್ಗೆ ಮಕ್ಕಳ ನೋಡಿ. 1947 ಆಗಸ್ಟ್ 15ರಂದು ಭಾರತದ ಇತಿಹಾಸದಲ್ಲಿ ಒಂದು ಅವಿಸ್ಮರಣೀಯವಾದ ದಿನ. ನೂರಾರು ವರ್ಷಗಳಿಂದ ಪರಿದಾಸ್ಯದಲ್ಲಿದ್ದುಕೊಂಡು ಬಳಲಿದ ಭಾರತೀಯರು ದಾಸ್ಯ ಶೃಂಖಲೆಯಿಂದ ಬಿಡುಗಡೆಯಾದ ದಿನ. ಇದಕ್ಕೆ ಮೊದಲು ಬ್ರಿಟಿಷರು ನಮ್ಮನ್ನು ಅಂದರೆ ಭಾರತೀಯರನ್ನು ಆಳುತ್ತಿದ್ದರು. ಮೂಲತಃ ಅವರು ಇಂಗ್ಲೆಂಡ್ ದೇಶದವರು. ವ್ಯಾಪಾರಕ್ಕೆಂದು ಬಂದು ಭಾರತದ ಆಡಳಿತ ಸೂತ್ರವನ್ನು ತಮ್ಮ ಕೈಗೆ ತೆಗೆದುಕೊಂಡರು. ನಮ್ಮ ದೇಶವನ್ನು ಬ್ರಿಟಿಷರಿಂದ ಸ್ವತಂತ್ರಗೊಳಿಸಲು ಹಲವಾರು ಯೋಧರು ತಮ್ಮ ಪ್ರಾಣವನ್ನು ಪಣವಾಗಿ ಇಟ್ಟರು. ಆ ಕಾಲದಲ್ಲಿ ಮಹಾತ್ಮ ಗಾಂಧಿ, ವೀರ ಸಾವರ್ಕರ್, ಗೋಪಾಲಕೃಷ್ಣ ಗೋಖಲೆ, ಸರ್ದಾರ್ ವಲ್ಲಭಭಾಯಿ ಪಟೇಲ್ ಮುಂತಾದ ಮಹಾಪುರುಷರು ದೇಶಾಭಿಮಾನದಿಂದ ಉತ್ತೇಜಿತರಾಗಿ ಇಂಗ್ಲೀಷರ ವಿರುದ್ಧ ಹೋರಾಡಲು ಅಣಿಯಾದರು. ಅಣಿಯಾದ್ರಿಂದ ಸಿದ್ಧವಾದರು. ದಾಸ್ಯದಲ್ಲಿದ್ದ ಅಂದರೆ ಗುಲಾಮರಾಗಿದ್ದ ನಾವು ಭಾರತ ಜಾಗೃತವಾಯಿತು, ಅವೇರ್ನೆಸ್ ಬಂತು. ಈ ಸಮಯದಲ್ಲಿ ಮಹಾತ್ಮ ಗಾಂಧೀಜಿಯವರು ಚಳುವಳಿಗಳನ್ನು ಪ್ರಾರಂಭಿಸಿದರು. ಉಗ್ರ ರೂಪದ ಚಳುವಳಿಗಳನ್ನು ಆಂಗ್ಲರನ್ನು ಅಲ್ಲಾಡಿಸಿದವು. ಉಗ್ರ ರೂಪದ ಚಳುವಳಿಗಳು ಆಂಗ್ಲರನ್ನು ಅಲ್ಲಾಡಿಸಿದವು. ಇಂತಹ ಸಮಯದಲ್ಲಿ ಅವರು ಭಾರತೀಯರಿಗೆ ಸ್ವಾತಂತ್ರ್ಯ ಕೊಡದೆ ಬೇರೆ ದಾರಿ ಇಲ್ಲವಾಯಿತು. 1947 ಆಗಸ್ಟ್ 14ರ ಮಧ್ಯರಾತ್ರಿ ಆಂಗ್ಲರು ಭಾರತಕ್ಕೆ ಸ್ವಾತಂತ್ರ್ಯ ಸಾರಿದರು. ಅಂದಿನಿಂದ ಇಂದಿಗೂ ಆಗಸ್ಟ್ 15ನೇ ತಾರೀಕು ಭಾರತೀಯರಿಗೆ ಪುಣ್ಯ ದಿನ. ಅಂದು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮಹಾಪುರುಷರನ್ನು ಸ್ಮರಿಸಿ ಕೃತಾರ್ಥರಾಗುತ್ತೇವೆ. ನೋಡಿ, ಈ ರೀತಿ ಪ್ರಬಂಧ ಬರೀಬೇಕು ಮಕ್ಕಳ. ಈ ರೀತಿ ಬರೆದ್ರೆ ಉತ್ತಮವಾದ ಅಂಕಗಳು ನಿಮಗೆ ಪರೀಕ್ಷೆಯಲ್ಲಿ ಬರ್ತವೆ. ಅದರಿಂದ ಇದರ ಸದುಪಯೋಗ ಪಡಿಸ್ಕೊಳ್ಳಿ ಹಾಗೂ ನಮ್ಮ YouTube ಚಾನಲ್ನ subscribe ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ, ಪ್ರಬಂಧದ ವಿಷಯ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಒಂದು ಕಮೆಂಟ್ ಕೊಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ.